ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನಿವತ್ತು ಬೀಟ್ರೂಟ್ ಪಲ್ಯ ಮಾಡ್ತಿದ್ದೀನಿ ಫ್ರೆಂಡ್ಸ್. ಬೇಗ ಒಂದು ಐದು ನಿಮಿಷಕ್ಕೆ ಆಗುವಂಥ ಪಲ್ಯ ಇದು. ಮತ್ತು ಈ ಬೀಟ್ರೂಟ್ ಪಲ್ಯದೊಟ್ಟಿಗೆ ಜೋಳದ ರೊಟ್ಟಿ ಸಹ ಮಾಡಿ ತೋರಿಸ್ತಾ ಇದ್ದೀನಿ. ಬೇಗ ಸುಲಭವಾಗಿ ರುಚಿಯಾಗಿ ಆಗುವಂಥ ಪಲ್ಯ. ಈ ಪಲ್ಯಕ್ಕೆ ಬೇಕಾಗಿರುವ ಪದಾರ್ಥ ನೋಡೋಣ ಫ್ರೆಂಡ್ಸ್. ಒಂದು ಈ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿರುವ ಒಂದು ಈರುಳ್ಳಿ, ಒಂದು ಟೊಮ್ಯಾಟೊ, ಕರಿಬೇವು, ಕೊತ್ತಂಬರಿ ಮತ್ತು ಉದ್ದುದ್ದ ಕಟ್ ಮಾಡಿರುವ ಮೆಣಸಿನ್ಕಾಯಿ, ಸ್ವಲ್ಪ ಕಾಯಿ ತುರಿ, ನಂತರ ಸಿಪ್ಪೆ ತೆಗೆದು ತುರಿದಿರುವ ಬೀಟ್ರೂಟು. ನಿಮಗೆ ಎಷ್ಟು ಬೇಕಷ್ಟು ಬೀಟ್ರೂಟ್ ತೊಗೊಳ್ಳಿ. ನಂತರ ಒಂದು ಪಾತ್ರೆ ಬಿಸಿ ಮಾಡಿ ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕಿ, ಎಣ್ಣೆ ಬಿಸಿಯಾದ ನಂತರ ಒಂದು ಟೆ ಒಂದು ಸ್ಪೂನ್ ಕಡಲೆಬೇಳೆ, ಒಂದು ಸ್ಪೂನ್ ಉದ್ದಿನಬೇಳೆ, ಸ್ವಲ್ಪ ಜೀರಿಗೆ, ಸ್ವಲ್ಪ ಸಾಸಿವೆ. ಜೀರಿಗೆ ಸಾಸಿವೆ ಎರಡನ್ನೂ ಹಾಕಿದರೆ ಪರಿಮಳ ಒಳ್ಳೆಯದಿರ್ತದೆ ಫ್ರೆಂಡ್ಸ್. ನಂತರ ಇದಕ್ಕೇ ಕರಿಬೇವು, ಒಂದು ಕಟ್ ಮಾಡಿರುವ ಈರುಳ್ಳಿ, ಈರುಳ್ಳಿ ಸ್ವಲ್ಪ ಫ್ರೈ ಆದ ನಂತರ ಮೆಣಸಿನ್ಕಾಯಿ, ಮೆಣಸಿನ್ಕಾಯಿ ಸಹ ಫ್ರೈ ಆಗಲಿ ಸ್ವಲ್ಪ. ನಂತರ ಕಟ್ ಮಾಡಿಟ್ಟಿರುವ ಟೊಮ್ಯಾಟೊ, ಇದಕ್ಕೇ ಟೊಮೆಟೊಕ್ಕೇ ಸ್ವಲ್ಪ ಉಪ್ಪು ಹಾಕಬೇಕು. ನಾನು ಉಪ್ಪು ಮತ್ತು ಅರಿಶಿನ ಹುಡಿ ಹಾಕಿರೋ ವಿಡಿಯೋ ಡಿಲೀಟ್ ಆಗಿದೆ ಫ್ರೆಂಡ್ಸ್, ಅದು ನಾನೇನೋ ಮಾಡಲಿಕ್ಕೆ ಹೋಗಿ ಡಿಲೀಟ್ ಆಗಿದೆ. ನಂತರ ಈ ಒಗ್ಗರಣೆಯಲ್ಲೇ ಸ್ವಲ್ಪ ಕೊತ್ತಂಬರಿ ಫ್ರೆಂಡ್ಸ್, ಎಣ್ಣೆಯಲ್ಲೇ ಹಾಕೋಬೇಕು ಕೊತ್ತಂಬರಿ. ಎಲ್ಲ ಚೆನ್ನಾಗಿ ಬೆಂದ ನಂತರ ಸಿಪ್ಪೆ ತೆಗೆದು ತುರಿದಿರುವಂಥ ಬೀಟ್ರೂಟ್ ಹಾಕೋಬೇಕು. ಸಿಪ್ಪೆ ತೆಗೆದು ಮತ್ತು ತುರಿದಿರಬೇಕು ಫ್ರೆಂಡ್ಸ್. ಅದು ಕಟ್ ಮಾಡಿ ಮಾಡ್ತಾರಲ್ಲ ಬೀಟ್ರೂಟ್, ಅದು ಅಷ್ಟು ರುಚಿಯಾಗಲ್ಲ, ಮತ್ತು ಅದು ಬೇಯಲಿಕ್ಕೂ ಸಹ ಒಂದು ಟೈಪ್ ನೀರು ನೀರು ಹಾಕ್ತದೆ. ಬೀಟ್ರೂಟ್ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಇದಕ್ಕೆ ಈಗ ಉಪ್ಪು ಹಾಕೋದೇನು ಬೇಡ, ನಾನು ಮುಂಚೆನೇ ಉಪ್ಪು ಹಾಕಿದ್ದೀನಿ. ಇನ್ನು ನೀರು ಹಾಕುವಾಗಿಲ್ಲ, ಈಗಲೇ ಒಗ್ಗರಣೆಯಲ್ಲಿ ಬೇಯಿಸಬೇಕು. ಒಂದು ಐದು ನಿಮಿಷ ಸಣ್ಣ ಉರಿಯಲ್ಲಿ ಪ್ಲೇಟ್ ಮುಚ್ಚಿ ಬೇಯಿಸುವ. ಸ್ವಲ್ಪ ಮಿಕ್ಸ್ ಮಾಡಿ ಇನ್ನೊಂದೆರಡು ನಿಮಿಷ ಮುಚ್ಚಿ ಬೇಯಿಸ್ಕೋಬೇಕು. ಒಳ್ಳೆಯ ಟೇಸ್ಟ್ ಇರ್ತದೆ ಫ್ರೆಂಡ್ಸ್ ಇದು. ಕಡಲೆಬೇಳೆ ಎಲ್ಲ ಹಾಕಿದರೆ ಮಕ್ಕಳಿಗೆ ತಿನ್ನುವಾಗ ಬಾಯಿಗೆ ಸಿಗ್ತದಲ್ಲ, ಇಷ್ಟಪಟ್ಟು ತಿಂತಾರೆ. ಇನ್ನು ಮತ್ತೆ ಇನ್ನೊಂದು ಎರಡು ನಿಮಿಷ ಬಿಟ್ಟು ಬೇಯಿಸೋಣ ಫ್ರೆಂಡ್ಸ್. ಈಗ ನೋಡಿ, ಬೀಟ್ರೂಟ್ ಪಲ್ಯ ರೆಡಿಯಾಗಿದೆ. ತುಂಬ ಈಸಿಯಾಗಿ ಐದು ನಿಮಿಷದಲ್ಲಿ ಆಗುವಂಥ ಅಡುಗೆ ಪಲ್ಯ ಇದು ಫ್ರೆಂಡ್ಸ್. ನಾನು ಹಾಗೆಯೇ ಪಕ್ಕದಲ್ಲಿ ರೊಟ್ಟಿಗೆ ಸ್ವಲ್ಪ ನೀರು ಕಾಯಲಿಕ್ಕೆ ಇಟ್ಟಿದ್ದೇನೆ. ಈಗ ಮೇಲೆ ಕೊಬ್ಬರಿ ತುರಿ ಹಾಕಿ ಮಿಕ್ಸ್ ಮಾಡಿ ಗ್ಯಾಸ್ ಆಫ್ ಮಾಡಬೇಕು ಫ್ರೆಂಡ್ಸ್. ಆಯಿತು, ಇಷ್ಟೇ ನಮ್ಮ ಬೀಟ್ರೂಟ್ ಪಲ್ಯ. ರುಚಿ ರುಚಿಯಾದ ಬಿಸಿ ಬಿಸಿ ಬೀಟ್ರೂಟ್ ಪಲ್ಯ ರೆಡಿ.
ಅರ್ಜೆಂಟಿಗೆ ಏನು ಮಾಡೋದು, ಟೈಮ್ ಇಲ್ಲ ಅಂದಾಗ ಈ ಬೀಟ್ರೋಟ್ ಪಲ್ಯ ಬೇಗ ಆಗ್ತದೆ. ಮತ್ತು ಹೆಲ್ತಿಗೂ ಕೂಡ ತುಂಬ ಒಳ್ಳೆ ಇದು ಬೀಟ್ರೋಟ್. ನೋಡಿ ಫ್ರೆಂಡ್ಸ್, ನಮ್ಮ ಪಲ್ಯ ರೆಡಿಯಾಗಿದೆ. ನಂತರ ಅಲ್ಲೇ ನಾನು ಪಕ್ಕದಲ್ಲೇ ಇನ್ನೊಂದು ಒಲೆಯಲ್ಲಿ ನೀರು ಕಾಯಲಿಕ್ಕೆ ಇಟ್ಟಿದ್ದೆ. ಈಗ ನೋಡಿ, ಈ ಥರ ಕುದಿ ಕುದಿಯಾಗಿ ಕುದೀತಾ ಇರಬೇಕು ನೀರು. ನಂತರ ಜರಡಿ ಹಿಡಿದಿರುವ ಹಿಟ್ಟಿಗೆ ನಮಗೆ ಎಷ್ಟು ಬೇಕಷ್ಟು ನೀರು ಹಾಕಿ, ನೀರು ಮಾತ್ರ ಚೆನ್ನಾಗಿ ಕಾಯ್ದಿರಬೇಕು. ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ಒಂದು ಚಮಚೆಯಲ್ಲಿ. ನೀರು ಆಚೆ ಈಚೆಗೆ ಹಿಟ್ಟು ಒಡೆದು ನೀರು ಆಚೆ ಈಚೆ ಹೋಗದಾಗೆ ನೋಡ್ಕೋಬೇಕು. ಬಿಸಿ ಇರ್ತದೆ, ಹುಷಾರಾಗಿ ಕಲಸಬೇಕು. ಸ್ವಲ್ಪ ಕೈ ಒದ್ದೆ ಮಾಡಿ ಒದ್ದೆ ಮಾಡಿ ಕಲಸಿದ್ರು ಸಹ ಏನಾಗಲ್ಲ, ತುಂಬ ಬಿಸಿ ಬಿಸಿ ಇರ್ತದೆ. ನೋಡಿ, ಈ ಟೈಪ್ ಕಲಿಸ್ಕೋಬೇಕು. ಚೆನ್ನಾಗಿ ನಾದಿ ನಾದಿ ಕಲಸಬೇಕು. ಕೈಗೆ ಅದು ಹಿಟ್ಟೆಲ್ಲ ಅಂಟಬಾರ್ದು ಫ್ರೆಂಡ್ಸ್. ಒಂದು ಹದವಾಗಿ ನೋಡಿ, ಗಟ್ಟಿ ಇದೆ ಸ್ವಲ್ಪ, ಮತ್ತು ನೀವು ಗಟ್ಟಿ ಆದರೆ ನೀವು ಸ್ವಲ್ಪ ನೀರು ಹಾಕಿ ಕಲಸ್ಕೋಬೋದು. ಈಗ ನೋಡಿ, ನಮ್ಮದು ಹಿಟ್ಟು ರೆಡಿಯಾಗಿದೆ. ನೋಡಿ, ಕೈಗೆ ಅಂಟುತ್ತಿಲ್ಲ, ಈ ಹದವಾಗಿ ಕಲಸ್ಕೋಬೇಕು. ಚಪಾತಿ ಹಿಟ್ಟಿನ ಹದಕ್ಕಾದರೆ ಬಿಸಿ ಬಿಸಿಯಾಗಿ ಆಗ ತಿನ್ನುವ ರೊಟ್ಟಿಗೆ ಹದವಾಗಿರ್ತದೆ. ಇಷ್ಟು ನೋಡಿ, ನಾನು ಸ್ವಲ್ಪ ಉಂಡೆ ತೊಗೊಂಡು ಅದು ಮತ್ತೆ ಕೈಯಲ್ಲಿ ಸ್ವಲ್ಪ ನಾದಿ ಕೈಯಲ್ಲಿ ಕಲಸಿ, ಮತ್ತು ಜಾಸ್ತಿ ಆದರೆ ಸ್ವಲ್ಪ ಹಿಟ್ಟು ತೆಗೆದಿಡ್ತೇನೆ ಫ್ರೆಂಡ್ಸ್. ಇಷ್ಟು ಹಿಟ್ಟು ತೆಗೆದಿದ್ದೇನೆ ನೋಡಿ. ನಂತರ ಇದನ್ನು ಸಮವಾಗಿ ರೌಂಡಾಗಿ ಸ್ವಲ್ಪ ಪ್ರೆಸ್ ಮಾಡಿ ಮೇಲೆಯಿಂದ ಸ್ವಲ್ಪ ಅದಕ್ಕೆ ಹಿಟ್ಟು ಹಚ್ಕೋಬೇಕು. ಹಿಟ್ಟು ಹಚ್ಕೊಂಡು ಫಸ್ಟಿಗೆ ಮಾಡೋರಿಗೆ ಸ್ವಲ್ಪ ಕಷ್ಟ ಆಗ್ತದೆ, ರೊಟ್ಟಿ ತಿರುಗೋದಿಲ್ಲ. ಮತ್ತು ಲಟ್ಟಣಿಗೆಗೆ ಈ ಥರ ಹಾಳೆ ಆಗ ಒಂದು ಪ್ಲಾಸ್ಟಿಕ್ ಮೇ ತೆಳುವಾದ ಪ್ಲಾಸ್ಟಿಕ್ ಕಟ್ಟಬೇಕು, ಇಲ್ಲಾಂದರೆ ಲಟ್ಟಣಿಗೆಯಲ್ಲಿ ಚಪಾತಿ ಲಾಟಲಿಕ್ಕೆ ಸರಿ ಬರುವುದಿಲ್ಲ. ಈ ಹಾಳೆ ಹಾಕಿದರೆ ಬೇಗ ಬೇಗ ಲಟ್ ಲಟ್ಟಿಸ್ಬೋದು. ಈಗ ನೋಡಿ, ಹೀಗೆ ತಿರುಗಿಸಿ ತಿರುಗಿಸಿ ಲಟ್ಟಿಸಬೇಕು. ನಾನು ಇವತ್ತು ಅಷ್ಟು ದಪ್ಪ ರೊಟ್ಟಿ ಮಾಡ್ತಾಯಿಲ್ಲ, ಈ ತೆಳ್ಳ ರೊಟ್ಟಿನೇ ಇದೆ ಫ್ರೆಂಡ್ಸ್. ನಿಮಗೆ ಬಿಸಿ ಬಿಸಿ ರೊಟ್ಟಿ ಆದರೆ ದಪ್ಪ ದಪ್ಪ ಮಾಡಿದರೆ ಸ್ವಲ್ಪ ಪೂರಿಯಾಗಿ ಉಬ್ತದೆ ಫ್ರೆಂಡ್ಸ್. ನೋಡಿ, ನಂದು ರೊಟ್ಟಿ ಲಾಟಿಯಾಗಿ ಒಂದು ಹಂಚು ಚೆನ್ನಾಗಿ ಹಂಚು ಬಿಸಿ ಮಾಡಿ ಹಿಟ್ಟು ಲ ಹಿಟ್ಟು ಕೆಳಗೆ ಹಾಕಿ ಲಟ್ಸಿರ್ತೀವಲ್ಲ, ಅದು ಮೇಲೆ ಬ ನಾವು ಲಟ್ಟಿಸುವಾಗ ಹಿಟ್ಟು ಹಾಕ್ತೀವಲ್ಲ, ಆ ಹಿಟ್ಟಿನ ಭಾಗ ಮೇಲೆ ಬರಬೇಕು. ನಂತರ ಒಂದು ಸಾಫ್ಟ್ ಇರೋ ಒಂದು ಬಿಳಿ ಬಟ್ಟೆ, ಕ್ಲೀನ್ ಇರುವ ಬಟ್ಟೆಗೆ ಸ್ವಲ್ಪ ನೀರು ಹಾಕಿ ರೊಟ್ಟಿ ಮೇಲೆಲ್ಲ ನೀರು ಸವರಬೇಕು. ಒಂದೆರಡು ನಿಮಿಷ ಬಿಟ್ಟು ಮೇಲ್ಗಡೆ ನೀರೆಲ್ಲ ಆವಿಯಾದ ನಂತರ ನೋಡಿ, ಬಿಸಿ ಬಿಸಿ ಹೇಗೆ ಕಾಣ್ತಾ ಇದೆ. ನೀರೆಲ್ಲ ಆವಿಯಾದ ನಂತರ ಮೇಲೆ ಸ್ವಲ್ಪ ಗುಳ್ಳೆ ಗುಳ್ಳೆ ಟೈಪ್ ಬರ್ತದೆ. ಆವಾಗ ಇದನ್ನು ತಿರುಗಿಸಿ ಹಾಕಬೇಕು. ಈ ಥರ ತಿರುಗಿಸಿ ಹಾಕಬೇಕು. ನೀವು ಕೈಯಲ್ಲೇ ಸುಡ್ತದೆ, ಇದು ಕೈಯಲ್ಲೇ ತೆಗೆಯದೆ ಸ್ವಲ್ಪ ಅಭ್ಯಾಸ ಆಗಿರುವವರಿಗೆ ಏನಾಗಲ್ಲ, ಇಲ್ಲಾಂದರೆ ಕೈ ಸುಡ್ತದೆ. ನನಗೂ ಸ್ವಲ್ಪ ಕೈ ಬಿಸಿ ಬಿಸಿ ಆಗ್ತದೆ. ನೋಡಿ, ಸೈಡ್ ಸೈಡೆಲ್ಲ ಒಲೆಯಲ್ಲಾದರೂ ಒಂದೇ ಇದರಲ್ಲಿ ಬೇಯ್ತದೆ, ಇದು ಗ್ಯಾಸ್ ಅಲ್ವಾ, ನಾವು ಸೈಡ್ ಸೈಡೆಲ್ಲ ತಿರುಗಿಸಿ ತಿರುಗಿಸಿ ಚೆನ್ನಾಗಿ ಬೇಯಿಸ್ಕೋಬೇಕು. ನೋಡಿ ಫ್ರೆಂಡ್ಸ್, ಬಿಸಿ ಬಿಸಿಯಾದ ಜೋಳದ ರೊಟ್ಟಿ, ನಮ್ಮ ಬೀಟ್ರೂಟ್ ಪಲ್ಯ. ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you friend.